ನವರಾತ್ರಿಯ ಅಷ್ಟಮಿ ದಿನದ ವಿಶೇಷತೆಯ ಅಂಗವಾಗಿ ಶಾಸಕ ಎಸ್ ಮುನಿರಾಜು ದಂಪತಿಗಳಿಂದ ಕನ್ಯಾ ಪೂಜೆ. ಹಿಂದೂ ಧರ್ಮದ ಪ್ರಕಾರ ತಾಯಿ ದುರ್ಗೆಯನ್ನ ನವರಾತ್ರಿಯಲ್ಲಿ ಪೂಜಿಸುವುದರೊಂದಿಗೆ ಅಷ್ಟಮಿ ಕನ್ಯಾ ಪೂಜೆ ಮಾಡುವುದರಿಂದ ಭಕ್ತರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಎನ್ನುವ ನಂಬಿಕೆ ಎಂದು ಶಾಸಕ ಎಸ್ ಮುನಿರಾಜು ಹೇಳಿದ್ರು. ಶಾಸಕ ಎಸ್ ಮುನಿರಾಜು ಹಾಗೂ ಸುಜಾತಾ ಮುನಿರಾಜು ದಂಪತಿ ನಾಡಹಬ್ಬ ದಸರಾ ಅಂಗವಾಗಿ ಸ್ವಗೃಹದಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವ ಗೊಂಬೆಗಳ ಪ್ರದರ್ಶನವನ್ನ ನವರಾತ್ರಿಯ ಆರಂಭದಿಂದಲೂ ಏರ್ಪಡಿಸಲಾಗಿತ್ತು. ಇವತ್ತು ಎಂಟನೆಯ ದಿನದ ಕನ್ಯಾ ಪೂಜೆ ಅಂಗವಾಗಿ ಒಂಬತ್ತು ಪುಟ್ಟ ಬಾಲಕಿಯರಿಗೆ ನವದುರ್ಗೆಯರನ್ನ ಪೂಜಿಸಿ ಆಶೀರ್ವಾದ ಪಡೆಯುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಸುಜಾತಾ ಮುನಿರಾಜು ಮಾತನಾಡಿ, ಕನ್ಯಾ ಪೂಜೆಯು ನವರಾತ್ರಿಯ ಅವಿಭಾಜ್ಯ ಅಂಗವಾಗಿದ್ದು ಮಕ್ಕಳು ತಮ್ಮ ಹೃದಯದಲ್ಲಿ ಯಾವುದೇ ಕೆಟ್ಟದನ್ನ ಹೊಂದಿರುವುದಿಲ್ಲ. ಎರಡರಿಂದ ಹತ್ತು ವರ್ಷದೊಳಗಿನ ಈ ಪುಟ್ಟ ಹುಡುಗಿಯರು ದುರ್ಗಾದೇವಿಯ ದೈವಿಕ ಶಕ್ತಿ ಅವತಾರ ಎಂದು ನಂಬಿದ್ದೇವೆ. ಚಿಕ್ಕ ಹುಡುಗಿಯರಿಗೆ ಪೂಜಿಸುವುದರಿಂದ ಮತ್ತು ಉಡುಗೊರೆಯನ್ನ ನೀಡುವುದರಿಂದ ನಮಗೆ ಶುಭವಾಗಲಿದೆ ಎಂದರು. ಮೊದಲು ಎರಡು ಮೂರು ಗೊಂಬೆಗಳನ್ನ ಕೂರಿಸ್ತಾ ಇದ್ದು ಇವತ್ತು ಸಾವಿರಾರು ಗೊಂಬೆ ಸೇರಿವೆ. ನವರಾತ್ರಿಯಲ್ಲಿ ಒಂದೊಂದು ದಿನವೂ ಒಂದೊಂದು ಪೂಜೆ ನೆರವೇರಿಸಿದ್ದು ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಗೊಂಬೆ ಪ್ರದರ್ಶನ ಏರ್ಪಡಿಸಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಸ್ವಪ್ನ ಅನಿಲ್, ಅವೀಕ್ಷಾ, ಯಶೋಧಮ್ಮ, ಸಂಗೀತ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನವರಾತ್ರಿ ಹಬ್ಬ ನಮ್ಮ ಶ್ರೀಮತಿಯವರು ಸುಮಾರು ಮೂವತ್ತು ವರ್ಷಗಳಿಂದ ನವರಾತ್ರಿಯಲ್ಲಿ ವಿಶೇಷವಾದಂಥ ಪೂಜೆ ಪುರಸ್ಕಾರಗಳನ್ನ ಮಾಡಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ಗೊಂಬೆಗಳನ್ನ ಕೂತರಿಸಿ ಪ್ರತಿ ದಿವಸ ಒಂದೊಂದು ರೀತಿಯ ನವರಾತ್ರಿ ಪೂಜೆನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಎಂಟನೇ ದಿವಸ ಕನ್ಯಾ ಪೂಜೆ, ಸರಸ್ವತಿ ಪೂಜೆ. ಮುಗ್ಧ ಮನಸ್ಸಿನ ಮಕ್ಕಳು ದೇವ್ರ ಸಮಾನ ಅಂತ ಮಕ್ಕಳನ್ನ ಕರೆದು ಇವತ್ತು ಅವ್ರಿಗೆ ಪೂಜೆ ಮಾಡಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಅವ್ರಿಗೆ ಒಂದು ಸಿಹಿ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೆ. ಇದು ಒಂದು ಸಂಪ್ರದಾಯ. ಆ ಕನ್ಯಾ ಪೂಜೆನೂ ಒಂದು ಸಂಪ್ರದಾಯ. ಹಾಗಾಗಿ ಇವತ್ತು ಎಂಟನೇ ದಿವಸ ಆಗಿದ್ದರಿಂದ ಒಂದು ವೇಳೆ ಸರಸ್ವತಿ ಪೂಜೆ, ಸರಸ್ವತಿ ಪೂಜೆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನವರಾತ್ರಿಯಲ್ಲಿ ಮಾಡುವಂಥ ಪೂಜೆ. ಈ ದಿವಸ ಎಲ್ಲ ಮಕ್ಕಳನ್ನ ಕರೆದು ಅವ್ರಿಗೆ ಪೂಜೆ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡು ಅವ್ರಿಗೆ ನಾವು ಕಾಲು ನಮಸ್ಕಾರ ಮಾಡಿ ದಂಪತಿಗಳಿಬ್ಬರು ನಮ್ಮ ಕುಟುಂಬದವರು ಇವತ್ತು ಪೂಜೆ ಮಾಡಿದ್ದೀವಿ. ಭಗವಂತ ಎಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ. ನವರಾತ್ರಿಗಳು ಬಹಳ ಪವಿತ್ರವಾದಂಥ ದಿನಗಳು.
ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ವಿಶೇಷ ಅಂದ್ರೆ ಪ್ರತಿದಿನ ಒಂದೊಂದು ವಿಶೇಷವಾದಂತಹ ಪೂಜೆಗಳು ಇರುತ್ತೆ. ಈಗ ನಮ್ಮ ಸಂಪ್ರದಾಯದಲ್ಲಿ ಹೇಗೆ ಅಂದ್ರೆ ಪ್ರತಿಯೊಂದು ಸುಮಂಗಲಿ ಪೂಜೆ, ಕನ್ಯಾ ಪೂಜೆ ಮತ್ತೆ ಎಲ್ಲ ವಸ್ತುಗಳಿಗೆ ಅಡಿಗೆ ಮನೆಯಿಂದ ನಮ್ಮ ವಾಹನದವರೆಗೂ ಎಲ್ಲ ರೀತಿಯಾದಂತಹ ಪೂಜೆ ಮಾಡುವುದೇ ಈ ಒಂದು ನವರಾತ್ರಿ ವಿಶೇಷ. ಈ ನವರಾತ್ರಿ ವಿಶೇಷ ಅಂದ್ರೆ ಇವತ್ತು ನೋಡಿ ಗೌರಿ ಪೂಜೆ ಇದೆ, ಸುಮಂಗಲಿ ಪೂಜೆ ಇದೆ, ಸರಸ್ವತಿ ಪೂಜೆ ಇದೆ. ತಾಯಿ ಗೌರಿಯನ್ನು ಮಕ್ಕಳ ರೂಪದಲ್ಲಿ ನಾವೆಲ್ಲ ಕನ್ಯಾ ಪೂಜೆ ಅಂತ ಮಾಡ್ತೀವಿ. ಇವತ್ತು ಮಕ್ಕಳಿಗೆ ಕಾ ಅವ್ರ ಕಾಲಿಗೆ ಕು ಅರ್ಶಿನ ಕುಂಕುಮ ಇಟ್ಟು, ಹಣೆಗೆ ತಿಲಕ ಇಟ್ಟು, ಅವ್ರಿಗೆ ಉಡುಗೊರೆ ಕೊಟ್ಟು, ಅವ್ರಿಗೆ ಅಕ್ಷತೆ ಹಾಕಿ, ಅವ್ರಿಗೆಲ್ಲ ಆರತಿ ಮಾಡಿ ವಿಶೇಷವಾದಂತಹ ಈ ಕನ್ಯಾ ಪೂಜೆ ನಮಗೆ ಒಂದು ಆ, ನೋಡಿ ದೇವ್ರ ತರ. ನಾನು ಪ್ಲಾನೇ ಮಾಡಿಲ್ಲ, ಒಂಬತ್ತು ಗಂಟೆವರೆಗೂ ಅನ್ಕೊಂಡಿರ್ಲಿಲ್ಲ. ಇವತ್ತು ದೇವ್ರ ರೂಪದಲ್ಲಿ ಒಂಬತ್ತು ಗಂಟೆಗೆ ಮಾಡ್ಬೇಕು ಅನ್ಸ್ತು, ಒಂದ್ ಮೆಸೇಜ್ ಹಾಕ್ತೆ. ಅದೇ ರೀತಿಯಾಗಿ ಮಕ್ಕಳು ದುರ್ಗೆಯ ಸಮಾನರಾದಂತಹ ಮಕ್ಕಳು ದೇವ್ರ ರೂಪದಲ್ಲಿ ಇವತ್ತು ಬಂದಿದ್ದಾರೆ, ನಮಗೂ ಆಶೀರ್ವಾದ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು.